Hi hello, welcome back to new video. This is Ashok Agri Studio. ರೈತ ಮಿತ್ರರೇ ನಮಸ್ಕಾರ, ಅಶೋಕ್ ಅಗ್ರಿ ಸ್ಟುಡಿಯೋಗೆ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ರೈತರಿಗೆ ಲಾಭ ತರುವಂಥ ಒಂದು ವಿಷಯವನ್ನು ಮಾತಾಡಬೇಕು. ಸೊ ಅದನ್ನು ರೈತರಿಗೆ ತಿಳಿಸಬೇಕು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡೋದಕ್ಕಾಗ್ತಾಯಿದೆ. The dairy ಫಾರಮಲ್ಲೇ ಇದು ಒಂದು ಭಾಗ. ಹೆಚ್ಚಿನ ಒಂದು ಲಾಭವನ್ನು ಯಾವ ರೀತಿ ರೈತರು ಪಡಿಬೇಕು ಈ ಒಂದು ಡೈರಿ ಫಾರಮಲ್ಲಿ, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಏನು ಆ ಒಂದು ವಿಷಯ ಅಂತ ಅಂದರೆ, ಸೊ ಆಲ್ಮೋಸ್ಟ್ ಈ ಒಂದು ಹಸುಗಳು ಅಂದರೆ ಡೈರಿ ಫಾರಮಲ್ಲಿರ್ತಕ್ಕಂಥ ಹಸುಗಳು ಹೆಚ್ಚಿನದಾಗಿ ಹೆಣ್ಣು ಕರುಗಳನ್ನು ಹಾಕಿದರೆ, ಎಲ್ಲ ಹಸುಗಳು ಹೆಣ್ಣು ಕರುಗಳನ್ನು ಮಾತ್ರನೇ ಹಾಕಿದರೆ ನಾವು ಎಷ್ಟು ರೀತಿಯ ಒಂದು ಡೆವಲಪ್ಮೆಂಟ್ ಆಗ್ಬೋದು ಡೈರಿನಲ್ಲಿ ಒಂದು ಊಹೆ ಮಾಡ್ಕೊಳ್ಳಿ ಮಿತ್ರರೇ. ಎಲ್ಲ ಹಸುಗಳು ಕೇವಲ ಹೆಣ್ಣು ಕರುಗಳನ್ನು ಮಾತ್ರ ಕೊಟ್ಟರೆ ನಾವು ಯಾವ ರೀತಿ ಡೆವಲಪ್ ಆಗ್ಬೋದು? ಓಕೆ, ಇದು ಸಾಧ್ಯನಾ? ಮಾಡ್ಬೋದಾ? ಕೇವಲ ಹೆಣ್ಣು ಕರುಗಳನ್ನು ಮಾತ್ರ ಕೊಡುವಂಥ ಒಂದು ಇಂಜೆಕ್ಷನ್ಸನ್ನು ನಾವು ಕೊಡ್ಬೋದಾ? ಸೆಮೆನ್ಸನ್ನು ನಾವು ಕೊಡ್ಬೋದಾ? ಯಾವ ರೀತಿ ಇರುತ್ತೆ ಈ ಒಂದು ಪ್ರೋಸೆಸ್ಸು? ಓಕೆ, ಅದನ್ನು ಯಾವ ರೀತಿ ಮಾಡಬೇಕು? ಗಂಡು ಕರುಗಳನ್ನೇ ಕೊಡ್ದಲೆ ಬರೀ ಹೆಣ್ಣು ಕರುಗಳನ್ನು ಮಾತ್ರ, ಅಲ್ಲಿ ಇನ್ನು ಗಂಡು ಕರುಗಳನ್ನೋದೇ ಇರೋದಿಲ್ಲ, ಎಲ್ಲ ಹೆಣ್ಣು. ಅಂದರೆ ಹುಟ್ಟಿರ್ತಕ್ಕಂಥ ಪ್ರತಿ ಹೆಣ್ಣು ಕರು ಆದಾಗ ಡೈರಿಯಲ್ಲಿ ರೈತ ಯಾವ ರೀತಿ ಡೆವಲಪ್ಮೆಂಟನ್ನು ಕಾಣ್ಬೋದು? ಸೊ ಇದೊಂದು ತುಂಬ ಸಂತೋಷಕರ ಸುದ್ದಿ ಅಲ್ವಾ? ಇದನ್ನು ಮಾಡ್ಬೋದಾ? ಖಂಡಿತ ಮಾಡ್ಬೋದು ಸ್ನೇಹಿತರೆ. ಯಾವ ರೀತಿ ಏನು ಪ್ರೋಸೆಸ್ ಏನಿರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸೊ ಕಂಟಿನ್ಯೂಸ್ ಆಗಿ ನೋಡಿ. ಕೇವಲ ಗಂಡು ಕರು ಹೆಣ್ಣು ಕರುಗಳನ್ನು ಮಾತ್ರ ಹಾಕುವಂತಹ ಒಂದು ಸೆಮೆನ್ ಯಾವ ರೀತಿ ಕೊಡ್ತಾರೆ, ಅದು ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಾನು ಫುಲ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾವು ಓವರಾಲ್ ಡೈರಿ ಡೆವಲಪ್ಮೆಂಟ್ ಆಗ್ಬೇಕಂತಂದರೆ ಕೊಡ್ತಕ್ಕಂಥ ಕರುಗಳು ಹೆಣ್ಣುವೇ ಆದರೆ ಅದು ನೆಕ್ಸ್ಟ್ ಇನ್ನೊಂದು ಎರಡು ವರ್ಷದಲ್ಲೇ ನಮಗೆ ಮತ್ತೊಂದು ಹಸು ಸಿಗುತ್ತೆ. ನಾವಿಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಇಟ್ಬಿಟ್ಟು ತಗೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಎರಡಿದ್ದರೆ ಅದು ನಾಲ್ಕಾಗುತ್ತೆ. ಪ್ರತಿಯೊಂದು ಹೆಣ್ಣು ಕರು ಆದಾಗ ಡಬಲ್ ಆಗ್ತಲೇ ಹೋಗುತ್ತೆ, ಒಂದರಿಂದ ಒಂದು. ಸೊ ಆ ವಿಷಯದಲ್ಲಿ ನಾವು ಈ ಒಂದು ಇದನ್ನು ಮಾತಾಡೋಣ. ಸೊ ಓಕೆ, ಇದು ಯಾವ ರೀತಿ ಪ್ರೋಸೆಸ್ ಇರುತ್ತೆ, ಏನು ಹೆಣ್ಣು ಕರುವನ್ನು ಮಾತ್ರ ಯಾವ ರೀತಿ ನಾವು ಪಡಿಬಹುದು, ಅದಕ್ಕೆ ಏನಾದರೂ ಸಪ್ರೇಟ್ ಸೆಮೆನ್ ಇದೆಯಾ ಏನು ಅನ್ನೋದನ್ನು ನೋಡೋದಾದರೆ, ಸೊ ಈಗ ಕಾಮನ್ನಾಗಿ ಒಂದು ಚಿಕ್ಕ ಪ್ರೋಸೆಸ್ ಅಂದರೆ ಈಗ ಮನುಷ್ಯರಲ್ಲಿ ಪ್ರಾಣಿಗಳಲ್ಲಿ ಆಗ್ತಕ್ಕಂಥ ಪ್ರೋಸೆಸ್ ಏನು, ಈ ಗಂಡು ಹೆಣ್ಣು ಲಿಂಗ ಬದಲಾವಣೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಸೊ ಮೊದಲನೇದಾಗಿ ಹೆಣ್ಣಿನಲ್ಲಿರ್ತಕ್ಕಂಥ ಒಂದು ಕ್ರೋಮೋಸೋಮ್ಸ್, ಈ ಅಂಡಾಣುಗಳು ಗುಣಾಣುಗಳು ಅಂತಾರಲ್ವ, ಸೊ ಅವು ಎಕ್ಸ್ ಎಕ್ಸ್ ಆಗಿರ್ತವೆ. ಯಾವುದರಲ್ಲಿ? ಹೆಣ್ಣಿನಲ್ಲಿ. ಮತ್ತು ಗಂಡಿನಲ್ಲಿ ಯಾವ ರೀತಿ ಕ್ರೋಮೋಸೋಮ್ಸ್ ಇರ್ತವೆ ಅಂದರೆ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ಸ್ ಇರ್ತವೆ. ಸೊ ಈ ಒಂದು ಎಕ್ಸ್ ಎಕ್ಸ್ ಕ್ರೋಮೋಸೋಮ್ಗಳು ಹೆಣ್ಣಿನಿಂದ, Y X and Y chromosomes ಗಂಡಿನಿಂದ ಇದ್ದಾಗ, ಇಲ್ಲಿ ಗ ಹೆಣ್ಣಿನ ಒಂದು ಎಕ್ಸ್ ಕ್ರೋಮೋಸೋಮು ಗಂಡಿನ ಎಕ್ಸ್ ಕ್ರೋಮೋಸೋಮು ಎರಡು ಬೆರೆತಾಗ ಆಗ್ತಕ್ಕಂಥ ಒಂದು ಲಿಂಗ ಹೆಣ್ಣಾಗುತ್ತೆ.
ಅದೇ ರೀತಿ ಹೆಣ್ಣಿನಲ್ಲಿರ್ತಕ್ಕಂಥ ಎಕ್ಸ್ ಕ್ರೋಮೋಸೋಮು ಗಂಡಿನಲ್ಲಿರ್ತಕ್ಕಂಥ ವೈ ಕ್ರೋಮೋಸೋಮ್ ಇವೆರಡು ಬೆರೆತಾಗ್ತಕ್ಕಂಥ ಒಂದು ಪ್ರೋಸೆಸ್ಸು ಗಂಡು ಆಗುತ್ತೆ. ಆ ಒಂದು ಇದರಲ್ಲಿ ನಾವು ಹೆಣ್ಣನ್ನು ಮಾತ್ರ ಪಡ್ಕೋಬೇಕು ಅಂತಿದ್ದೀವಲ್ವ, ಆ ಒಂದು ಪ್ರೋಸೆಸ್ಸಲ್ಲಿ ಅಂದರೆ ಇದು ಒಂದು ಇದರಲ್ಲಿ ದೊಡ್ಡ ದೊಡ್ಡ ಒಂದು ಡೈರಿ ಇದಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರ್ತವೆ, ಅದಕ್ಕೆ ತುಂಬಾ ಪ್ರೋಸೆಸ್ ಇರುತ್ತೆ. ಈ ಒಂದು ಇದರಲ್ಲಿ ಯಾವ ರೀತಿ ಅದನ್ನು ಮಾತ್ರ ಸಪ್ರೇಟ್ ಮಾಡಬೇಕು. ಈಗ ನಾವು ಬೇಕಾಗಿರ್ತಕ್ಕಂಥದ್ದು ಹೆಣ್ಣಿನ ಒಂದು ಎಕ್ಸ್, ಗಂಡಿನ ಒಂದು ಎಕ್ಸ್, ಎರಡು ಕ್ರೋಮೋಸೋಮನ್ನು ಬೆರೆಸಿ ಮಾಡ್ತಕ್ಕಂಥದ್ದು. ಮತ್ತು ಈ ಗಂಡಿನಲ್ಲಿ ಕೆಲವು ವೈ ಇರುತ್ತಲ್ವ, ಈ ವೈ ಕ್ರೋಮೋಸೋಮನ್ನು ಬೇರ್ಪಡಿಸ್ಬಿಟ್ಟು ಆ ಒಂದು ಇದರಲ್ಲಿ ವೈ ಕ್ರೋಮೋಸೋಮನ್ನ ಬೇರ್ಪಡಿಸಿದ್ರೆ ಮಿಕ್ಕಿದೇನಿರುತ್ತೆ ಎಕ್ಸ್ ಇರುತ್ತೆ. ಸೊ ಆಟೋಮೆಟಿಕಲಿ ಹೆಣ್ಣಲ್ಲಿ ಎಕ್ಸ್ ಇದೆ, ಗಂಡಲ್ಲಿ ಎಕ್ಸ್ ಇರುತ್ತೆ. ಆಗ ಅವೆರಡು ಸೇರಿದ ಏನಾಗುತ್ತೆ, ಹೆಣ್ಣನ್ನೋದು ಜನ್ಮ ನೀಡುತ್ತೆ, ಜನ್ಮ ಬರುತ್ತೆ, ಆ ಒಂದು ಹೆಣ್ಣುಕರು ಅಂತಕ್ಕಂಥದ್ದು ಬಂದೇ ಬರುತ್ತೆ. ಸೊ ಹಾಗಾದರೆ ಈ ವೈ ಕ್ರೋಮೋಸೋಮನ್ನು ಯಾವ ರೀತಿ ಬೇರ್ಪಡಿಸ್ತಾರೆ, ಅದು ತುಂಬ ಲಾಂಗ್ ಪ್ರೋಸೆಸ್ ಇರುತ್ತೆ. ಸೊ ಅದನ್ನು ದೊಡ್ಡ ದೊಡ್ಡ ಡೈರಿ ಫಾರ್ಮ್ಸು ಮತ್ತು ಇನ್ಸ್ಟಿಟ್ಯೂಷನ್ಸ್ಗಳು, ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು ಮಾಡ್ತಾರೆ. ನಮಗೆ ಸೆಮೆನ್ ಸಿಗತಕ್ಕಂಥದ್ದು ಎಕ್ಸ್ ಎಕ್ಸ್ ಇರ್ತಕ್ಕಂಥ ಒಂದು ಸೆಮೆನನ್ನು ಸಿಗ್ತದೆ. ಸೊ ಆ ಇದರಲ್ಲಿ ನಾವು ಮಾಡ್ಕೊಂಡು ಹೋಗ್ಬೋದು. ಓಕೆ, ನಾವೀಗ ಈ ಎಕ್ಸ್ ಎಕ್ಸ್ ಇರ್ತಕ್ಕಂಥ ಸೆಮೆನನ್ನು ಅಂದರೆ ಕೇವಲ ಹೆಣ್ಣು ಕರು ಕೊಡುವಂಥ ಸೆಮೆನನ್ನು ಮಾತ್ರ ಕೊಡಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಏನೇನು ಜಾಗ್ರತೆಗಳು ತಗೋಬೇಕು. ಸೊ ಯಾವಾಗ ಈ ಒಂದು ಸಕ್ಸಸ್ ರೇಟ್ ಎಷ್ಟಿರುತ್ತೆ, ಹೆಣ್ಣು ಮಾತ್ರ ಹುಟ್ಟತಕ್ಕಂಥ ಒಂದು ಸಕ್ಸಸ್ ರೇಟ್ ಎಷ್ಟಿರುತ್ತೆ ಅಂದರೆ ಒಂದು ತೊಂಬತ್ತು ಪರ್ಸೆಂಟ್, ನೈಂಟಿ ಪರ್ಸೆಂಟ್ ಈ ಒಂದು ರೇಟ್ ಇರುತ್ತೆ. ಓಕೆ, ಮಿ ಮಿಕ್ಕಿದಂಥ ಒಂದು ಟೆನ್ ಪರ್ಸೆಂಟು ಯಾವ ರೀತಿ ಫೈಲ್ ಆಗುತ್ತೆ ಅಂತಂದರೆ, ಸೊ ನಾವು ಈ ಒಂದು ಎಕ್ಸ್ ಕ್ರೋಮೋಸೋಮನ್ನು ಬೇರ್ಪಡಿಸುವಂಥ ಸಂದರ್ಭದಲ್ಲಿ ಅದೇನಾಗುತ್ತಪ್ಪ ಅಂತ ಅಂದರೆ ಆ ಅಲ್ಪ ಸ್ವಲ್ಪ ಉಳ್ಕೊಂಡಂತಹ ಒಂದು ಕ್ರೋಮೋಸೋಮ್ಸು ಗಂಡಾಗಿ ಮಾರ್ಪಡುವಂಥ ಚಾನ್ಸಸ್ಗಳು ಇರ್ತವೆ. ನಾನು ಹೇಳಿದ್ದು ಈ ಸಕ್ಸಸ್ ರೇಟ್ ಅಂದರೆ ಎಷ್ಟು ಒಂದು ಪರ್ಸೆಂಟಲ್ಲಿ ಇದು ಆಗ್ಬೋದು ಈ ಚಾನ್ಸಸ್ ಅಂದರೆ ಒಂದು ತೊಂಬತ್ತು ಪರ್ಸೆಂಟ್, ನೈಂಟಿ ಪರ್ಸೆಂಟ್ ಒಂದು ಚಾನ್ಸಸ್ ಇರುತ್ತೆ, ಇನ್ನೊಂದು ಟೆನ್ ಪರ್ಸೆಂಟ್ ಮಾತ್ರ ಇರುತ್ತೆ. ಓಕೆ, ಇದು ಆಗಬೇಕಂದ್ರೆ ಪ್ರೋಸೆಸ್ಸು ಕಂಟಿನ್ಯೂಸ್ ಆಗಿ ನಡಿಬೇಕು ಅಂದರೆ ನಾವೇನೇನು ಜಾಗ್ರತೆ ತಗೋಬೇಕು, ಎಂಥ ಹಸುಗಳಲ್ಲಿ ಈ ಸೆಮೆನ್ಸ್ ಅಂತ ಕೊಡಿಸಿದ್ರೆ ಹೆಣ್ಣು ಮಾತ್ರ ಹುಟ್ಟುತ್ತೆ ಅನ್ನೋದನ್ನು ನೋಡೋದಾದರೆ, ಪಾಯಿಂಟ್ ಟು ಪಾಯಿಂಟ್ ನೋಡೋದಾದರೆ ಅಂದರೆ ಜಾಗ್ರತೆಯಾಗಿ ಕೇಳಿ ಅದನ್ನು ಯಾವ ರೀತಿ ಸಕ್ಸಸ್ ಮಾಡಬೇಕು ಅನ್ನೋದು. ಸೊ ಮೊದಲನೇದಾಗಿ ಈ ಒಂದು ಸೆಮೆನನ್ನು ಕೊಡಿಸ್ತಕ್ಕಂಥ ಹಸುಗಳು ಕೇವಲ ಒಂದು ಮತ್ತು ಎರಡು ಕರುಗಳನ್ನು ಮಾತ್ರ ಹಾಕಿರತಕ್ಕಂಥದ್ದು, ಅಂದರೆ ಒಂದನೇ ಮತ್ತು ಎರಡನೇ ಸೂಲು ಆಗಿರ್ತಕ್ಕಂಥ ಹಸುಗಳು ಮಾತ್ರ ಕೊಡಿಸ್ಬೋದು. ಮೂರು ನಾಲ್ಕು ಐದು ಆಯಿತು ಅಂತ ಅಂದರೆ ಆ ಒಂದು ಪ್ರೋಸೆಸ್ಸು ಫೈಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಲ್ಲಿ ಆ ಒಂದು ಪ್ರೋಸೆಸ್ಸು ಸಾಧ್ಯವಾಗೋದಿಲ್ಲ. ಒಂದು ಮತ್ತು ಎರಡನೇ ಸೂಲಿನ ಹಸುಗಳು ಮಾತ್ರ ಆಗಿದ್ದರೆ ಇದರಲ್ಲಿ ಓಕೆ ಆಗುತ್ತೆ, ಇದು ಸಕ್ಸಸ್ ಆಗುತ್ತೆ. ಅದೇ ರೀತಿ ಈ ಒಂದು ಸೆಮೆನನ್ನು ಕೊಡಿಸಿರ್ತಕ್ಕಂಥ ಹಸುಗಳಿಗೆ ಫೀಡಿಂಗ್ ಸಿಸ್ಟಮ್ ಹೇಗಿರಬೇಕು ಅಂದರೆ ಒಂದೇ ರೀತಿಯ ಫೀಡಿಂಗ್ ಸಿಸ್ಟಮನ್ನು ಇರಬೇಕು. ಒಂದು ಸಲ ಸೈಲೇಜ್ ಕೊಡ್ತಕ್ಕಂಥದ್ದು, ಒಂದು ಸಲ ಒಣ ಹುಲ್ಲು, ಒಂದು ಸಲ ಹಸಿ ಮೇವು, ಈ ರೀತಿ ಕೊಟ್ಟಾಗ ಸಹ ಈ ಸೆಮೆನ್ ಅಂತಕ್ಕಂಥದ್ದು ಫೇಲ್ ಆಗೋ ಚಾನ್ಸಸ್ಸು ಜಾಸ್ತಿಯಾಗಿರುತ್ತೆ. ಸೊ ಇಲ್ಲಿ ಫೀಡಿಂಗ್ ಸಿಸ್ಟಮು ಕರೆಕ್ಟಾಗಿರಬೇಕು. ಅದೇ ರೀತಿ ಮಿನರಲ್ ಮಿಕ್ಸ್ಚರ್ ಅಂತಕ್ಕಂಥದ್ದು ಫಾರ್ಟಿ ಗ್ರಾಮ್ ಕಂಪಲ್ಸರಿ ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ ಈ ಒಂದು ಸೆಮೆನ್ ಕೊಡಿಸಿರುವಂಥ ಹಸುವಿಗೆ. ಮಿನರಲ್ ಮಿಕ್ಸ್ಚರಲ್ಲಿ ಏನಾದರೂ ಏರುಪೇರು ಆಯಿತು ಅಂದರೆ ಸೆಮೆನ್ ಫೇಲ್ ಆಗೋ ಚಾನ್ಸಸ್ಸು ಮ್ಯಾಕ್ಸಿಮಮ್ ಇರುತ್ತೆ. ಅದೇ ರೀತಿ ನೆಕ್ಸ್ಟು ಈ ಒಂದು ಸೆಮೆನನ್ನು ಯಾವ ಸಂದರ್ಭದಲ್ಲಿ ಕೊಡಿಸಿದ್ರೆ ಬೆಸ್ಟ್ ಅಂದರೆ ಮಳೆಗಾಲ ಮತ್ತು ಚಳಿಗಾಲಕ್ಕೆ ಮಧ್ಯದಲ್ಲಿ. ಇದು ಬೇಸಿಗೆಯಲ್ಲಿ ಏನಾದರೂ ಈ ಸೆಮೆನನ್ನು ನಾವು ಕೊಡಿಸಿದ್ದೆ ಆದರೆ ಇದು ಮ್ಯಾಕ್ಸಿಮಮ್ ಫೇಲ್ ಆಗುತ್ತೆ.
ಅಧಿಕ ಪ್ರಮಾಣದ ಒಂದು ಉಷ್ಣಾಂಶ ಇರೋದರಿಂದ ಮ್ಯಾಕ್ಸಿಮಮ್ಮು ಈ ಒಂದು ಸೆಮೆನು ಬೇಸಿಗೆ ಕಾಲದಲ್ಲಿ ಕೊಡ್ಸೋಕೆ ಹೋಗಬೇಡಿ. ಕೊಡಿಸಿದ್ರೆ ಅದು ಫೇಲ್ ಆಗುತ್ತೆ. ಓಕೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಇದರಲ್ಲಿ ಫೇಲ್ ಆಗುತ್ತೆ. ಅದನ್ನು ನಾವು ಮಾಡಬಾರ್ದು ಆ ಟೈಮಲ್ಲಿ. ಅಂದರೆ ಈ ಜಾಗ್ರತೆಗಳನ್ನು ತಗೊಂಡಾಗ ಮಾತ್ರ ನಾವು ಇದರಲ್ಲಿ ಸಕ್ಸಸ್ ಆಗೋದಕ್ಕೆ ಹೆಚ್ಚು ಸಕ್ಸಸ್ ಆಗೋದಕ್ಕೆ ಕಾರಣವಾಗುತ್ತೆ. ನಾವು ಇವನ್ನ ಜಾಗ್ರತೆ ಪಾಲಿಸಲಿಲ್ಲ ಅಂತಂದರೆ ಹಸು ಹಸುಗಳಲ್ಲಿ ನಾವು ಹೆಣ್ಣು ಕರುವನ್ನು ಮಾತ್ರ ಪಡೆಯುವಂಥ ಪ್ರಮಾಣ ತೀರಾ ಕಡಿಮೆ ಆಗುತ್ತೆ. ಸೊ ಅದು ಫೇಲ್ ಆಗುತ್ತೆ ಸೆಮೆನ್ನು. ನಾವು ಹೇಳಿದ್ದೀವಿ ಈಗ ಸಕ್ಸಸ್ ರೇಟ್ ಮ್ಯಾಕ್ಸಿಮಮ್ ಇದು ತೊಂಬತ್ತು ಪರ್ಸೆಂಟು ಇದು ಸಕ್ಸಸ್ ಆಗ್ತಕ್ಕಂಥದ್ದು. ಯಾವಾಗ ಅಂದರೆ ಈ ಒಂದು ಜಾಗ್ರತೆಗಳೆಲ್ಲನೂ ನಾವು ಕಂಟಿನ್ಯೂಸ್ ಆಗಿ ಪಾಲನೆ ಮಾಡಿದಾಗ. ಸೊ ಇದನ್ನೆಲ್ಲ ಮಾಡೋದ್ರಿಂದ ಈ ಒಂದು ಕೇವಲ ಹೆಣ್ಣು ಕರುವನ್ನು ಮಾತ್ರ ಪಡೆಯುವಂಥ ಚಾನ್ಸಸ್ಸು ಮ್ಯಾಕ್ಸಿಮಮ್ ಆಗಿ ತೊಂಬತ್ತು ಪರ್ಸೆಂಟು ನಾವು ಕೊಡಬಹುದು ಅಶ್ಯೂರೆನ್ಸು. ಓಕೆ, ಇದನ್ನು ನಾವು ಪಡ್ಕೊಂಡು ಕೊಡ್ತೀವಲ್ವ, ಇದು ಎಲ್ಲಿ ಸಿಗುತ್ತೆ ಸೆಮೆನ್ ಹೋಗಲಿ, ಅದನ್ನು ನಾವು ನೋಡೋದಾದರೆ ಈಗ ನಮಗೆ ತಿಳಿದಿರುವಂಥ ಒಂದು ಮಾಹಿತಿ ಪ್ರಕಾರ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಅಥಾರಿಟಿ ಅವ್ರ ಕಡೆಯಿಂದ ಈ ಒಂದು ಸೆಮೆನ್ ಸಿಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ನೋಡಬಹುದು. ಸೊ ಅಲ್ಲಿ ನಾವು ವಿಚಾರಿಸಿದ್ರೆ ಈ ಸೆಮೆನ್ ನಾನು ತಂದು ನಮಗೆ ನಮ್ಮ ಒಂದು ಹಸುಗಳಿಗೆ ಕೊಡ್ತಕ್ಕಂಥದ್ದು. ಮ್ಯಾಕ್ಸಿಮಮ್ಮು ಹೆಣ್ಣು ಕರುಗಳೇ ಹುಟ್ಟೋದ್ರಿಂದ ರೈತರಿಗೆ ತುಂಬಾ ಲಾಭ ಆಗುತ್ತೆ. ಸೊ ಟ್ರೈ ಮಾಡಿ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಡಾಕ್ಟ್ರುಗಳಿಗಾಗಲಿ ಸೊ ಕನ್ಸಲ್ಟ್ ಮಾಡಿಬಿಟ್ಟು, ಸರ್ ನಮಗೆ ಈ ರೀತಿ ಎಕ್ಸ್ ಎಕ್ಸ್ ಕ್ರೋಮೋಸೋಮ್ ಇರ್ತಕ್ಕಂಥ ಒಂದು ಸೆಮೆನ್ಸ್ ಅಂತ, ಅಂದರೆ ಕೇವಲ ಹೆಣ್ಣು ಕರು ಹುಟ್ಟತಕ್ಕಂಥ ಸೆಮೆನ್ಸ್ ಅವೈಲಬಲ್ ಇದ್ದರೆ ಸೊ ಕೊಡಿ ಅಂತಂದು ಮ್ಯಾಕ್ಸಿಮಮ್ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ಹಾಕ್ಸಿದ ಮೇಲೆ ನಾನು ಹೇಳುವಂಥ ಒಂದು ಜಾಗ್ರತೆಗಳನ್ನು ಪಾಲನೆ ಮಾಡಿ. ಸೊ ಪಾಲನೆ ಮಾಡೋದ್ರಿಂದ ನೀವು ತೊಂಬತ್ತು ಪರ್ಸೆಂಟು ಹೆಣ್ಣು ಕರುವನ್ನು ಪಡ್ಕೊಂಡು ಡೈರಿಲಿ ಸಕ್ಸಸ್ ಆಗಿ, ಸಕ್ಸಸ್ಸೇ ನನ್ನ ಒಂದು ಆಸೆ. ನೀವು ಸಕ್ಸಸ್ ಆಗೋದೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಸೊ ಈ ವಿಷಯನ ಮ್ಯಾಕ್ಸಿಮಮ್ ಎಲ್ಲ ಜನರಿಗೂ ತಿಳಿಸೋದಕ್ಕೆ ಟ್ರೈ ಮಾಡಿ. ಟ್ರೈ ಮಾಡ್ತಾ ಹೆಚ್ಚು ಹೆಚ್ಚು ವಿಡಿಯೋನ ನೋಡಿ. ನಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಅಂದ್ಕೊತಾ ಇದ್ದೀನಿ. ಇದನ್ನು ಲೈಕ್ ಮಾಡಿ, ಸೊ ಬೇರೆಯವ್ರಿಗೂ ಶೇರ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟ್ ಮಾಡಿ, ನಿಮ್ಮ ಜೊತೆ ನಾನು ಸಂಭಾಷಣೆಯನ್ನು ಮಾಡ್ತೀನಿ. Thank you, thank you so much ವಿಡಿಯೋನ ನೋಡಿದ್ದಕ್ಕೆ.